ನಾನೀಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಅದು ನಾನು ಆಗಸ್ಟ್ ಎಂಟನೇ ತಾರೀಕು ಸ್ಟಾರ್ಟ್ ಮಾಡಿದ್ದು. ಆಯಿತು, ನಾಲ್ಕು ತಿಂಗಳು ಆಗ್ತಾ ಬಂತು, ನಾಲ್ಕು ತಿಂಗಳು ಆಯಿತು ಇವತ್ತಿಗೆ. ಆಗಸ್ಟ್, ಸೆಪ್ಟೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ನಾಲ್ಕು ತಿಂಗಳಾಯ್ತು ನೋಡಿ. ಸರ್ಪ್ರೈಸಿಂಗ್, ನಾನು ನಾನು ಅನ್ಕೊಂಡೇ ಇರಲಿಲ್ಲ ಇವತ್ತು ಎಂಟನೇ ತಾರೀಕು, ಇವತ್ತು ಆಗಸ್ಟ್ ಎಂಟನೇ ತಾರೀಕು ಸ್ಟಾರ್ಟ್ ಮಾಡಿದ್ದು ನೋಡಿ ನಾನು. ಸೊ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ಸೊ ನಿಮ್ಮ ಸಪೋರ್ಟಿಂದ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ತುಂಬ ಸಪೋರ್ಟ್ ನಿಮ್ಗೆ ಬೇಕು ನನಗೆ, ಆದರೆ ಪರವಾಗಿಲ್ಲ, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೆ ನನ್ನ ರೆಸಿಪಿ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ನನಗೆ ಆ್ಯಕ್ಚುಲಿ ಸುಮಾರು ರೆಸಿಪಿಗಳು ಗೊತ್ತು. ಚಾಟ್ಸು, ನಾರ್ತ್ ಇಂಡಿಯನ್ನು, ಮಂಗಳೂರು ಶೈಲಿದು. ನಾವು ಆ್ಯಕ್ಚುಲಿ ಬ್ರಾಹ್ಮಿಣ್ಸು, ಸೊ ಹಾಗಾಗಿ ಮಂಗಳೂರು ಅಡುಗೆಗಳೆಲ್ಲ ಗೊತ್ತಿದೆ ನನಗೆ. ಉಡುಪಿಲಿ ಉಡುಪಿಯಿಂದ ಬ ಬೇಸಿಕಲಿ ನಮ್ಮ ನೇಟಿವ್ ಬಂದು ಉಡುಪಿ, I mean Mangaluru, Udupi ಆ ಕಡೆ. ಸೊ ಅಲ್ಲಿದು ರೆಸಿಪಿಗಳೆಲ್ಲ ನನಗೆ ನನಗೆ ಗೊತ್ತು. ಕೆಲವುದು ಕೆಲವುದು ನಮ್ಮ ಅಮ್ಮನಿಂದ ನಾನು ಕಲ್ತಿದ್ದೀನಿ. ನಮ್ಮಮ್ಮ ಅಂತೂ ತುಂಬ ಒಳ್ಳೆ ಶೆಫು. ಹೇಳ್ಬೇಕಂದ್ರೆ ಮಂಗಳೂರು ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ವೆಜಿಟೇರಿಯನ್ ಮಾತ್ರ ಪರ್ಟಿಕ್ಯುಲರಿ. ಸೊ ಹಾಗಾಗಿ ನಾನು ನಾರ್ತ್ ಇಂಡಿಯನ್ನು, ಚಾಟ್ಸು ಆ ಥರ ಎಲ್ಲ ಮಾಡ್ತೀನಿ. ಸೊ ಮಂಗಳೂರಲ್ಲಿ ತುಂಬ ಥರದ ಅಡುಗೆಗಳು ಮಾಡ್ತಾರೆ. ಒಂದೊಂದು ನಮ್ಮ ಕಡೆ ಅಂತೂ ಅಡುಗೆ ಹೇಗೆ ಅಡುಗೆ ಅಂದರೆ ಇರುತ್ತೆ ಅಂದರೆ, ಒಂದು ಫಂಕ್ಷನಲ್ಲಿ ಮಿನಿಮಮ್ ಮಿನಿಮಮ್ ಟು ಮ್ಯಾಕ್ಸಿಮಮ್ ಐವತ್ತು ವೆರೈಟಿ ಡಿಶಸ್ಸಿಂದ ನೂರು ವೆರೈಟಿ ಡಿಶಸ್ ತನಕನೂ ಮಾಡ್ತಾರೆ. ಹಾಗಾಗಿ ಎಷ್ಟು ಥರ ಇರುತ್ತೆ ಗೊತ್ತಾ? ನಮ್ಮ ಕಡೆ ಅಂತೂ ಯಾವ ಐಟಮ್ನು ಕೆಲವೊಂದೊಂದಂತೂ ವೇಸ್ಟೇ ಮಾಡಲ್ಲ, ಎಲ್ಲದ್ರಿಂದನೂ ಏನಾದರೂ ಡಿಶ್ ಮಾಡ್ತಾರೆ. ಸೊ ನನಗೆ ಆ್ಯಕ್ಚುಲಿ ಏನಂದರೆ, ನಾನು ತುಂಬ ರೆಸಿಪಿ ಮಾಡಿ ತೋರಿಸ್ಬೇಕು ಅಂತ ಆಸೆ. ಬಟ್ ನನ್ನ ನಾನು ಜಾಬ್ ಮಾಡ್ತಾ ಇದ್ದೀನಿ ಆ್ಯಸ್ ಎ ಅಕೌಂಟೆಂಟ್ ಒಂದು ಕಡೆ. ಡೈಲಿ ಬರೋದು ಲೇಟ್ ಆಗುತ್ತೆ, ಮತ್ತು ಮನೆ ನೋಡಬೇಕು, ಮಕ್ಕಳನ್ನ ನೋಡಬೇಕು. ಹಾಗಾಗಿ ವೀಕ್ಲಿ ಎರಡೇ ಎರಡು ರೆಸಿಪಿ ಹಾಕೋಕ್ಕಾಗ್ತಾ ಇರೋದು. ಇಷ್ಟುವರೆಗೂ ನಾನು ಹಾಕಿರೋ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ, ಅದರಿಂದ ನೀವು ಇಷ್ಟು ಚೆನ್ನಾಗಿ ನನಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಬಟ್ ಕಮೆಂಟ್ ಮಾತ್ರ ನನಗೆ ನನ್ನ ವಾಟ್ಸಪ್ಪಲ್ಲಿ ಅಥವಾ ಪರ್ಸ್ನಲ್ ಆಗಿ ನನಗೆ ಬರ್ತಾ ಇದೆ. ಕೆಲವರು ನನಗೆ ಗೊತ್ತಿರೋರು ಪರ್ಸ್ನಲ್ ಆಗಿ ನನಗೆ ಕಳಿಸ್ತಾ ಇದ್ದಾರೆ. ಯೂಟ್ಯೂಬ್ ಚಾನಲ್, ಆ ಫೇಸ್ಬುಕ್ ಇದರಲ್ಲಿ, ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ, ಅದರಲ್ಲಿ ನೀವು ಕಮೆಂಟ್ ಹಾಕಿದ್ರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ, ಒಂಥರ ಮೋಟಿವೇಶನ್ ಇದ್ದಂಗೆ ನನಗೆ. ಅಫ್ಕೋರ್ಸ್ ಮೋಟಿವೇಟ್ ಮಾಡ್ತಾ ಇದ್ದೀರಾ, ಸುಮ್ಮನೆ ಹೇಳ್ಬಾರ್ದು ಸುಮ್ಮನೆ. ಹಾಗಾಗಿ ನೀವು ಮಾತ್ರ ಕಮೆಂಟ್ನ ಖಂಡಿತ ಹಾಕಿ, ಯಾಕೆಂದ್ರೆ ನಾವೆಲ್ಲ ಮಾಡ್ತೀವಿ ಡಿಶ್, ನಮ್ಗೆ ಗೊತ್ತಿರುತ್ತೆ ಅದು ಹೆಂಗಿರುತ್ತೆ ಅಂತ. ಬಟ್ ನಿಮ್ಮ ಒಪಿನಿಯನ್ನು ನಂಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಾನು ನಿಮ್ಮ ನಿಮ್ಗೇನು ಅಂದ್ರೆ ಲೈಕ್ ಹೆಂಗ್ ಮಾಡ್ಬೋದು, ಈ ತರ ಮಾಡಿದ್ರೆ ಹೆಲ್ಪ್ ಆಗುತ್ತಾ ಅಂತ ನಾನು ಯೋಚನೆ ಮಾಡ್ಬೋದಲ್ವಾ. ಮತ್ ಕೆಲವೊಂದು ವೆರೈಟಿಗಳು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ, ಆ, ಅದಕ್ಕೋಸ್ಕರ ನೀವು ಟ್ರೈ ಮಾಡಿ. ನಮ್ ರೆಸ್ ನನ್ ನಾನು ಹಾಕಿರೋ ರೆಸಿಪಿಗಳನ್ನೆಲ್ಲ ತುಂಬ, ನಾನು ಇಷ್ಟುವರೆಗೂ ಹಾಕಿರೋ ರೆಸಿಪಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ರೆ ನೀವು ಖಂಡಿತ ನಿಮ್ ಕಮೆಂಟ್ ಹಾಕಿರ್ತೀರ. ಸೊ ಮರ್ತೋಗಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ಮರಿದಂಗೆ ಇನ್ಮೇಲಿಂದ. ಈಗ ಯೂಸ್ ಮಾಡಿದ್ರೆ, ನೀವು ಟೇಸ್ಟ್ ಮಾಡಿದ್ರೆ, ಅದನ್ನ ಮಾಡಿದ್ರೆ Easy ಅನ್ಸ್ತಾ, ತುಂಬಾ ಡಿಫಿಕಲ್ಟ್ ಅನ್ಸ್ತಾ, ಅಂದ್ರೆ ಕಷ್ಟ ಅನ್ಸ್ತಾ ನಿಮ್ಗೆ ಮಾಡೋದು, ಅದನ್ನ ತಿಳಿಸಿ ನನಗೆ. ಸುಲಭವಾಗಿರೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೇಗ್ ಮಾಡ್ಬೋದು, ಯಾವ ರೀತಿ ಅಂದ್ರೆ ಟ್ರಿಕ್ಸ್ ಹೆಂಗ್ ಯೂಸ್ ಮಾಡ್ಬೋದು ಅಂತ, ಹೇಗೆ ಬಿಸಿ ಅಂದ್ರೆ ಬೇಯಿಸಿದ್ರೆ, ಯಾವ ವಿಧಾನದಲ್ಲಿ ಬೇಯಿಸಿದ್ರೆ ನಿಮ್ಗೆ ಸುಲಭ ಆಗುತ್ತೆ, ಟೇಸ್ಟ್ ಹೆಂಗಿರುತ್ತೆ. ಕೆಲವೊಂದು ಕುಕ್ಕರಲ್ಲಿ ಬೇಯಿಸಿದ್ರೇನೆ ಬೇರೆ ರುಚಿ ಇರುತ್ತೆ, ಡೈರೆಕ್ಟ್ ಆಗಿ ನೀವು ಪಾತ್ರೆ ಇಟ್ಟು ಬೇಯಿಸಿದ್ರೇನೆ ಬೇರೆ ರುಚಿ ಇರುತ್ತೆ. ಹಾಗಾಗಿ ನಿಮ್ಗೂ ಗೊತ್ತಿರುತ್ತಲ್ವಾ. ಮತ್ತೆ ನಾನು ಆಕ್ಚುಲಿ ನಾನು ಇಲ್ಲೇ ಬೆಂಗಳೂರಲ್ಲಿ ಇರೋದು. ನನಗಿಬ್ರು ಮಕ್ಕಳು, ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡು, ಒಬ್ಬ ಸೆಕೆಂಡ್ ಸ್ಟ್ಯಾಂಡರ್ಡು. ಇಬ್ರಿಗೂ ಸಾಮಾನ್ಯವಾಗಿ ಸಂಡೇಸ್ ಆದ್ರೆ ಸಾಕು, ಏನಾದ್ರೂ ಮಾಡಿ ಅಮ್ಮ ಅಂತ ಶುರು ಮಾಡ್ತಾರೆ. ಜಾಸ್ತಿ ನಾನು ಚಾಟ್ಸು ಇದೆಲ್ಲ ಮನೇಲೇ ಮಾಡೋದು. ಹೊರಗಡೆನೂ ಹೋಗ್ತೀವಿ, ಇಲ್ಲ ಅಂತಿಲ್ಲ. ಯಾವಾಗ್ಲೂ ಮನೇಲಿ ಮಾಡಕ್ಕಾಗತ್ತಾ ಹೇಳಿ? ಆ, ನನಗೂ ಬೇಜಾರಾಗುತ್ತಲ್ವಾ, ಆವಾಗ ಹೊರಗಡೆ ಹೋಗೋದು. ಮನೆ ಮನೇಲಿ ನಾನು, ನಮ್ಮ ನಮ್ಮ ಯಜಮಾನ್ರು, ನಮ್ಮ ಇಬ್ರು ಮಕ್ಕಳು, ನಮ್ಮ ಅಮ್ಮ ದೊಡ್ಡಮ್ಮನ ಜೊತೆ ಇರೋದು. ನಮ್ಮ ಅತ್ತೆ ಮಾವ ಎಲ್ಲ ಊರಲ್ಲಿ ಇರ್ತಾರೆ, ಆ, ಬರ್ತಾ ಇರ್ತಾರೆ ಅವರುನು. ನಾನು ಆಲ್ಮೋಸ್ಟ್ ನನ್ನ ಮದ್ವೆ ಆಗಿ ಈ ಫೆಬ್ರವರಿ ಬಂದ್ರೆ ಹದ್ನಾಲ್ಕು ವರ್ಷ ಆಗುತ್ತೆ. ಟೈಮ್ ಎಷ್ಟು ಬೇಗ ಹೋಗುತ್ತೆ ಗೊತ್ತೇ ಆಗಲ್ಲ ನೋಡಿ. ಹದ್ನಾಲ್ಕು ವರ್ಷ ಆಯ್ತು ನನ್ನ ಮದ್ವೆ ಆಗಿ. ಅದು ಲಕ್ಕಿಲಿ ನನ್ ಲಕ್ಕ ಏನೋ ಗೊತ್ತಿಲ್ಲ, ನಾನು ನಮ್ಮ ಅಮ್ಮನವ್ರ ಜೊತೆನೇ ಇದ್ದೀನಿ. ಬೆಂಗಳೂರಿಗೆ ಮದ್ವೆ ಆದ್ಮೇಲೆ, ನನ್ ಮದ್ವೆ ಆಗಿ ನನ್ ಕೊಟ್ಟಿದ್ದು ಮೂಡ್ಬಿದ್ರೆಗೆ. ಬಟ್ ಬೆಂಗಳೂರಲ್ಲಿ ನನ್ನ ಯಜಮಾನ್ರ ಕೆಲಸ ಇದ್ದಿದ್ರಿಂದ, ನಾನು ಮುಂಚೆ ವರ್ಕ್ ಮಾಡ್ತಾ ಇದ್ದಿದ್ರಿಂದ ಇಲ್ಲಿಗೆ ಬಂದ್ವಿ. ಬೇರೆ ಮನೆ ಮಾಡೋದೇನಿಗೆ, ನನಗೆ ಅಮ್ಮ ಜೊತೆ ಅಮ್ಮನ ಜೊತೆನೇ ಇರ್ಬೋದು ಅಂತ ಅಲ್ಲೇ ಅವ್ರ ಜೊತೆನೇ ಇದ್ದೀವಿ. ಅವ್ರಿಗೂ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ ಅಂತ. ಹಾಗೆ ಸೊ ಇನ್ನೇನು
ನಿನ್ನ ಫ್ಯೂಚರ್ ಪ್ಲಾನ್ ಬಗ್ಗೆ ಕೊಡು.
ನಂದು ಫ್ಯೂಚರ್ ಪ್ಲ್ಯಾನು ಏನಿದೆ ಅಂದರೆ, ಇನ್ನೂ ಹೊಸ ಹೊಸ ರೆಸಿಪಿ ನಾನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನಿಮಗೂ, ನಮ್ಮಂದ್ರೆ ನಮ್ಮದ್ರಲ್ಲಿ ನಾನು ಆಗಲೇ ಹೇಳಿದೆ ನಿಮಗೆ, ಎನ್ ನಂಬರ್ ಆಫ್ ರೆಸಿಪೀಸ್ ಇದೆ ನಮ್ಮ ಉಡುಪಿ ಮತ್ತು ಮಂಗಳೂರು ಮಂಗಳೂರಲ್ಲಿ. ನಾನ್ ವೆಜ್ ಅಲ್ಲ, ವೆಜಿಟೇರಿಯನ್ ವೆಜಿಟೇರಿಯನ್ ರೆಸಿಪೀಸು. ಅದರಲ್ಲೂ ಏನು ಗೊತ್ತಾ, ಕೆಲವರಿಗೆ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಇಲ್ಲದೆ ಅಡುಗೆ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇನೆ ಮಾಡೋ ಅಂತ ಎಷ್ಟು ರೆಸಿಪಿ ಇದೆ ಗೊತ್ತಾ. ನಮ್ಮನೇಲಿ ಸಾಮಾನ್ಯವಾಗಿ ಈರುಳ್ಳಿ ಬೆಳ್ಳುಳ್ಳಿ ಯೂಸೇ ಮಾಡಲ್ಲ, ಹ್ಮ್ ಯೂಸೇ ಮಾಡಲ್ಲ.
ಲೈಟ್ ಹಾಕೊಂಡು
ಬಾ ಏನಾದರೂ ನಾರ್ತ್ ಇಂಡಿಯನ್ ಡಿಶ್ ಮಾಡೋದಿದ್ರೆ ಅಥವಾ ಲೈಕ್ ಚಾಟ್ಸ್ ಮಾಡೋದಿದ್ರೆ, ರೈಸ್ ಬಾತ್ಗಳೆಲ್ಲ ಮಾಡೋದಿದ್ರೆ ಮಾತ್ರ ನಾ ನಾನು ಎಸ್ಪೆಷಲಿ ನಾನು ಅಂಥದ್ರಲ್ಲಿ ಒಂದು ಸ್ವಲ್ಪ ಎತ್ತಿದ ಕೈ ಅಂತ ಹೇಳ್ಬೋದು ಮನೇಲಿ. ನಮ್ಮಮ್ಮ ನನಗೆ ಇದು ಮಾಡಲ್ಲ, ಅವ್ರು ಬರೀ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇನೆ ಎಲ್ಲ ಅಡುಗೆನೂ ಮಾಡ್ತಾರೆ.
ಒಂಚೂರು ತಿರುಗು
ಅದು ತುಂಬ ರುಚಿ ಕೂಡ ಇರುತ್ತೆ, ಅದೇ ಒಂದು ಅಥೆಂಟಿಕ್ ಫ್ಲೇವರ್ ಇರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಅದ್ರದ್ದು ಫ್ಲೇವರ್ ನಿಮಗೆ ಚೇಂಜ್ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಬೇಕಾಗಲ್ಲ. ಹಾಗಾಗಿ ಎಷ್ಟೋ ಜನ ಅನ್ ಅಂತಾರೆ, ನಮ್ಮ ಮನೆ ಪಕ್ಕ ಅಕ್ಕಪಕ್ಕದಲ್ಲೇ ಹೇಳ್ತಾರೆ, ಹೇಗೆ ನೀವು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದಂಗೆ ಅಡುಗೆ ಮಾಡ್ತೀರಾ, ಸಾಂಬಾರ್ ಮಾಡ್ತೀರಾ, ರಸಂ ಮಾಡ್ತೀರಾ ಅಂತ.
ತಿರುಗು ತಿರುಗು.
ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನು ಉಡುಪಿ ಸ್ಟೈಲ್ ರಸಂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗಿದ್ದಾಗ ಖಂಡಿತ ಅಲ್ಲಿ ಅಡಿಗೆ ಊಟ ಮಾಡಿರ್ತೀರಾ, ನಿಮ್ಗೆ ಅದ್ ಫೀಲ್ ಹೆಂಗಿರುತ್ತೆ, ತುಂಬಾ ಚೆನ್ನಾಗಿರುತ್ತಲ್ವಾ. ಅಲ್ಲಿ ಖಂಡಿತವಾಗ್ಲೂ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ, ಆದ್ರೂ ಎಷ್ಟು ಸ್ವಾದಿಷ್ಟವಾಗಿರುತ್ತೆ, ಎಷ್ಟು ನ್ಯೂಟ್ರಿಷನ್ ತುಂಬಿರುತ್ತೆ ಅದರಲ್ಲಿ. ಧರ್ಮಸ್ಥಳಕ್ಕೆ ಹೋದಾಗ್ಲೂ ಅಷ್ಟೇ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಸೌತ್ ಇಂಡಿಯಾ ಸೌತ್ ಕರ್ನಾಟಕದಲ್ಲಿ, I mean Mangaluru Udupi ಕಡೆ ನಿಮ್ಗೆ ಯಾವುದೇ ದೇವಸ್ಥಾನದಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದೇ ಇಲ್ಲ. ಆದ್ರೂನು ಆ ದೇವಸ್ಥಾನದ ಪ್ರಸಾದದಲ್ಲಿ ಒಂದು ಎಷ್ಟು ಒಳ್ಳೆ ಫ್ಲೇವರ್ ಇರುತ್ತೆ ಅಂದ್ರೆ, ಎಷ್ಟೋ ವರ್ಷ ಆದ್ಮೇಲೂ ಅದು ನೆನಪಿರುತ್ತೆ ನಿಮ್ಗೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನು ಟ್ರೈ ಮಾಡಿ. ನಾನು ನಿಮ್ಗೆ ಸುಮಾರು ವಿಡಿಯೋಸ್ ಶೇರ್ ಮಾಡಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ನೀವು ಮಾಡ್ಬೋದು ಅಂತ. ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟಲ್ಲಿ ಶೇರ್ ಮಾಡಿ ನನಗೆ ನಿಮ್ಮ ಒಪಿನಿಯನ್ನ. ಅವಾಗ ಏನಾಗುತ್ತೆ, ನನಗೂ ಇನ್ನೂ ಇನ್ನೂ ತುಂಬ ಜನ ಗೊತ್ತಾಗುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ನೋಡಪ್ಪ ಈ ಥರ ಈರುಳ್ಳಿ ಬೆಳ್ಳುಳ್ಳಿ ಶೇ ಹಾಕ್ದೇನೆ ಇವ್ರು ರೆಸಿಪಿ ಮಾಡ್ತಾರೆ, ನಾವು ಈರುಳ್ಳಿ ಬೆಳ್ಳುಳ್ಳಿಗೆ ಎಷ್ಟು ರೇಟ್ ಆಗಿದೆ ಈಗ ಅದನ್ನೇ ನಿಂತ್ಕೊಂಡು ಕೂತ್ಕೋಬೇಕು ಅಂತ ಏನಿಲ್ಲ, ಅದಿಲ್ದೇನೂ ಅಡುಗೆ ಆಗುತ್ತೆ. ಸೊ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವಿಡಿಯೋಸ್ನ, ನೀವು ಟ್ರೈ ಮಾಡಿಬಿಟ್ಟು ನಿಮಗೂ ಅವಾಗ ಹೆಂಗಿರುತ್ತೆ ಟೇಸ್ಟ್ ಅಂತ ಗೊತ್ತಾಗತ್ತೆ ಅಲ್ವಾ? ನಾನು ಹೇಳಿದ್ದು ಮೆಥಡ್ನ ಫಾಲೋ ಮಾಡಿ ಕರೆಕ್ಟಾಗಿ, ಆವಾಗ ನಿಮಗೆ ಒಳ್ಳೆ ರುಚಿ ಬರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಮ ಪರವಾಗಿಲ್ಲ, ಒಂದು ದಿವಸ ಹೆಚ್ಚು ಕಮ್ಮಿ ಆಗೇ ಆಗುತ್ತಲ್ಲ. ನಮ್ಮನೇಲಿ ನಮ್ಮ ದೊಡ್ಡಮ್ಮ ಹೇಳಿದ್ರೆ ಹೇಳ್ತಾರೆ, ಇವತ್ತು ಹಿಂಗೆ ಮಾಡು, ಏನು ಸ್ವಲ್ಪ ಚೇಂಜ್ ಆದರೆ ನೆಕ್ಸ್ಟ್ ಏನು ಕಮ್ಮಿ ಆಯಿತು ಏನು ಜಾಸ್ತಿ ಆಯಿತು ಅಂತ ನಿನಗೆ ಗೊತ್ತಾಗುತ್ತೆ, ಅದ್ರ ಪ್ರಕಾರ ನೀನು ಮಾಡ್ಕೊಂಡು ಹೋಗು ಹೋಗ್ತೀಯ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಅದು ಕರೆಕ್ಟ್ ಅಲ್ವಾ? ಕೆಲವು ಸತಿ ಉಪ್ಪು ಜಾಸ್ತಿ ಹಾಕೋದಕ್ಕಿಂತ ಕಮ್ಮಿ ಹಾಕೋದು ಒಳ್ಳೇದು. ಆಮೇಲೆ ಬೇಕಂದ್ರೆ ನೀವು ಕೆಲವು ಡಿಶ್ಗೆ ಆ್ಯಡ್ ಮಾಡ್ಕೋಬೋದು. ಕೆಲವೊಂದು ಸತಿ ಖಾರ ಕಮ್ಮಿ ಹಾಕಿದ್ರೇನೆ ಒಳ್ಳೇದು. ಯಾಕೆಂದ್ರೆ ಹಸಿಮೆಣಸಿನ್ಕಾಯಿ ಖಾರ ಕೆಲವರಿಗೆ ಅಷ್ಟು ಒಳ್ಳೇದಲ್ಲ. ಅಂದ್ರೆ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಹಸಿಮೆಣಸಿನ್ಕಾಯಿ ಒಳ್ಳೇದಲ್ಲ. ಬಟ್ ಬೇಯಿಸ್ಬಿಟ್ಟು ನೀವು ಹಾಕಿದ್ರೆ ಅದು ನಿಮ್ಗೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಕೆಲವೊಂದು ಆಯುರ್ವೇದಿಕ್ಕೂ ಇರುತ್ತೆ. ಮನೇಲಿ ಮಾಡೋ ಯಾವ್ದೆಲ್ಲ ರೆಸಿಪಿಗಳೆಲ್ಲ ಇರುತ್ತಲ್ಲ, ಸಾಮಗ್ರಿಗಳೆಲ್ಲ, ಅದು ಆಯುರ್ವೇದಿಕ್ಕಲ್ಲಿ ಕೂಡ ಅದು ಅದು ಸತ್ವ ಇರುತ್ತೆ. ಹಿಂಗೇ ಮಾಡ್ಬೇಕು, ಹಿಂಗೇ ಬೇಯಿಸ್ಬೇಕು ಅಂತ. ಮತ್ ನಮ್ ಕಡೆ ಏನ್ ಗೊತ್ತಾ, ಒಂದು ತರಕಾರಿಲಿ ಒಂದು ರೆಸಿಪಿ ಮಾಡಲ್ಲ. ನಾನು ಆಲ್ರೆಡಿ ನಿಮ್ಗೆ ಸೌತೆಕಾಯ್ದು ಮೂರ್ ರೆಸಿಪಿ ತೋರಿಸಿದೀನಿ ಅಲ್ವಾ? ಅಲ್ಲ, ಮೂರ ಎರಡು ರೆಸಿಪಿ ತೋರಿಸಿದೀನಿ. ಸೌತೆಕಾಯಿ ಒಂದ್ರಲ್ಲೇನೆ ನಾಲ್ಕರಿಂದ ಆರು ರೆಸಿಪಿ ಮಾಡ್ಬೋದು ಗೊತ್ತಾ? ಆರಲ್ಲ, ಸಾರಿ, ಎಂಟು ಹತ್ತು ರೆಸಿಪಿ ಮಾಡ್ಬೋದು. ಮತ್ತೆ ಬೂದು ಕುಂಬಳಕಾಯಲ್ಲಿ ರೆಸಿಪಿ ಮಾ ಸಾಂಬಾರು, ಮತ್ತೆ ಏನಂತ ಮಜ್ಜಿಗೆ ಹುಳಿ, ಏನೆಲ್ಲ ಮಾಡ್ಬೋದು ಗೊತ್ತಾ? ಬೂದು ಕುಂಬಳಕಾಯಿ ಸುಮಾರು ಜನ ತೊ ಮನೆಗೆ ತರಲ್ಲ, ಯೂಸೇ ಮಾಡಲ್ಲ. ತುಂಬಾ ಒಳ್ಳೇದು ಬೂದು ಕುಂಬಳಕಾಯಿ. ಮತ್ ಕೆಲವ್ರು ಏನಂದ್ರೆ ಬೂದು ಕುಂಬಳಕಾಯಿನ ನೀವು ಬರೀ ಜ್ಯೂಸ್ ಮಾಡ್ಕೊಂಡು ಡಿಟಾಕ್ಸ್ ಟಾಕ್ಸಿಫಿಕೇಶನ್ ಅಂತ ಬಾಡಿ ಕ್ಲೆನ್ಸ್ ಮಾಡ್ಕೊಳಕ್ಕೆ ಅದನ್ನ ಕುಡಿತಾರೆ. ಬಟ್ ಅದು ಬಿಟ್ರೆ ಮಕ್ಕಳಿಗೆ, ಓದೋ ಮಕ್ಕಳಿಗೆ, ಆ ನೆನಪಿನ ಶಕ್ತಿಗೆ, ಕಣ್ಣಿಗೆ, ಕಣ್ಣಿಂದು ಏನು ಪವರ್ ಇರುತ್ತಲ್ಲ, ಕೆಲವು ಮಕ್ಳಿಗೆ ಪವರ್ ಬಂದಿರುತ್ತೆ ಮೊದ್ಲೇ. ನನ್ ಮಕ್ಳಿಗಿದೆ, ನನ್ ದೊಡ್ಡ ಮಗನಿಗೆ ಜಾಸ್ತಿ ಇದೆ ಪವರು. ಆ ಈ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಯಾವುದು ತಿನ್ನಲ್ಲ ಅವರೆಲ್ಲ. ಅದನ್ನ ಈ ತರ ಮಾಡಿ ಕೊಟ್ರೆ ಕಣ್ಣು ಮುಚ್ಕೊಂಡು ತಿಂತಾರೆ. ನಮ್ ಕಡೆ ಜಾಸ್ತಿ ತಂಬುಳಿ ಎಲ್ಲ ಜಾಸ್ತಿ. ನಮ್ ನನ್ ಮಗನಿಗೆ ನಮ್ ಮನೇಲಿ ಎಕ್ಸ್ಪೆಷಲಿ ಏನ್ ಗೊತ್ತಾ, ಕದ್ದು ಮುಚ್ಚಿನೇ ಕೊಡೋದು. ಹಾಗೆ ಕೊಟ್ರೆ ತಿನ್ನೋದಿಲ್ಲ. ಮೆಂತ್ಯ ಸೊಪ್ಪಾಗ್ಲಿ ಪಾಲಕ್ ಆಗ್ಲಿ ತಿನ್ನಲ್ಲ. ಅದನ್ನೇ ನೀವು ತಂಬುಳಿ ತರ ಮಾಡ್ಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದು, ಮತ್ತೆ ರುಚಿನೂ ಚೆನ್ನಾಗಿರುತ್ತೆ, ಮಕ್ಕಳು ದೊಡ್ಡವ್ರ ಹೊಟ್ಟೆಗೂ ಸೇರುತ್ತೆ, ನಮ್ಗೂ ತೃಪ್ತಿ. ಸೊ ಹೇಗ್ ಏನ್ ಹೇಳ್ತೀರಾ? ಇದು ಕರೆಕ್ಟ್ ಅಲ್ವಾ? ಕರೆಕ್ಟ್ ಪ್ರೊಸೀಜರ್ ಅಲ್ವಾ ಮಾಡೋದು? ಹೌದು, ಅವ್ರಿಗೆ ಗೊತ್ತಿದ್ದು ತಿನ್ಸಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಏನ್ ತಿಂತಿದೀವಿ ಅಂತ. ಬಟ್ ತಿನ್ನೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು? ಹಂಗ ನೀವು ಈ ತರನೇ ಮಾಡಿ ಕೊಡ್ಬೇಕಷ್ಟೇ ಮಕ್ಳಿಗೆ. ಒಂದ್ ಏಜ್ ಆದ್ಮೇಲೆ ಅವರೇ ತಿನ್ಲಿಕ್ಕೆ ಶುರು ಶುರು ಮಾಡ್ತಾರೆ. ಅವ್ರ ಫ್ರೆಂಡ್ಸ್ ಜೊತೆ ತಿಂತಾ ಹಂಗೆ ಹಿಂಗೆ ಅಂತ ತಿಂತಾರೆ. ಅದು ಬಿಟ್ರೆ ಚಿಕ್ಕ ಮಕ್ಕಳಿಗೆ ಈ ತರನೇ ಮಾಡಿ, ಗಲಾಟೆ ಮಾಡ್ತಾರೆ ಅಂದ್ರೆ ರುಚಿ ರುಚಿಯಾಗಿ ಈ ತರ ಮಾಡಿ ಕೊಟ್ರೆ ಒಳ್ಳೇದು. ಮತ್ತೆ ಇನ್ನೇನಿದೆ, ಇನ್ನ ಸುಮಾರು ರೆಸಿಪಿಗಳನ್ನ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ನನಗದು ನಾನು ಹೇಳಿಲ್ವಾ, ನಾನು ನಂದು ಗಾಡಿ ಕೆಟ್ಟೋಗಿದೆ. ಗಾಡಿ ಇತ್ತು, ನಾನು ಗಾಡೀಲಿ ಹೋಗಿ ಬರ್ತಾ ಇದ್ದೆ ಆಫೀಸ್ಗೆ. ನನಗೆ ನನ್ನ ಟೈಮಿಂಗ್ಸ್ ಒಂಬತ್ತುವರೆಯಿಂದ ಆರೂವರೆ, ಒಂದು ಅರ್ಧ ಗಂಟೆಲಿ ಬರ್ತಿದ್ದೆ, ಏಳು ಗಂಟೆ ಹಂಗೆ. ಈಗ ನಾನು ರೀಸೆಂಟಾಗಿ ನನ್ನ ಗಾಡಿ ಕೆಟ್ಟೋಗಿದೆ, ಹೊಸ ಗಾಡಿ ಬುಕ್ ಮಾಡಿದ್ದೀನಿ, ಬರಕ್ಕೆ ಸ್ವಲ್ಪ ದಿವಸ ಆಗುತ್ತೆ. ಅಲ್ಲಿ ತನಕ ಬಸ್ಸೇ ಬಸ್ಸಲ್ಲಿ ಹೋಗಿ ಓಡಾಡ್ತಾ ಇದ್ದೀನಿ. ಬಸ್ಸೇ ಸಿಗಲ್ಲ ನಮ್ಮ ಏರಿಯಾ ಬ I mean ನಮ್ಮ ಆಫೀಸ್ ಏರಿಯಾದಿಂದ. ಎರಡರಿಂದ ಮೂರು ಬಸ್ ಕ್ಯಾಚ್ ಮಾಡ್ಕೊಂಡು ಬರ್ಬೇಕು. ನಮ್ಗೆ ಬರ್ಬೇಕಾದ್ರೆ ಎಂಟು ಎಂಟು ಕಾಲಾಗಿ ಹೋಗುತ್ತೆ. ಆಮೇಲೆ ಅದಕ್ಕೆ ಟಯರ್ಡ್ ಆಗಿ ಹೋಗುತ್ತೆ, ಆಫೀಸಲ್ಲೂ ವರ್ಕ್ ಇರುತ್ತಲ್ವ. ಮಾ ಹಾಗಾಗಿ ನಾನು ಮನೆಗೆ ಬಂದಾದ್ಮೇಲೆ ಸರಿಯಾಗಿ ಬೇಗ ಬೇಗ ಯಾವುದು ರೆಸಿಪಿ ಮಾಡೋಕ್ಕಾಗ್ತಿಲ್ಲ. ವಾರದಲ್ಲಿ ಎರಡೇ ರೆಸಿಪಿ ಹಾಕಕ್ಕಾಗ್ತಾ ಇರೋದು ನನಗೆ. ಒಂದ್ಸತಿ ಸೆಟ್ಲ್ ಆಗಲಿ ಎಲ್ಲ, ಖಂಡಿತ ಇನ್ನು ವಾರದಲ್ಲಿ ಎರಡರಿಂದ ಈಗ ಎರಡಿರೋದನ್ನ ಮೂರು ಮಾಡ್ತೀನಿ. ಇನ್ನೂ ತುಂಬ ರೆಸಿಪಿನ ಮಾಡಬೇಕು, ಲೈವ್ ಆಗಿ ತೋರಿಸ್ಬೇಕು. ಅಡಿಗೆ ಮನೆಯಲ್ಲಿ ಅಡಿಗೆ ಮನೆ ಅಂತ ಆದಷ್ಟು ವಾಸ್ಟ್ ಸಬ್ಜೆಕ್ಟು ಬೇರೆ ಯಾವುದು ಇಲ್ಲ ಗೊತ್ತಾ? ಎಲ್ಲರಿಗೂ ಅಷ್ಟೇ, ಏನ್ ಇಷ್ಟ ಆಗ್ಲಿಲ್ಲ ಅಂದ್ರೂ ಅಡಿಗೆ ಇಷ್ಟ ಆಗೇ ಆಗತ್ತಲ್ವ. ನಿಮ್ಮ ಮತ್ ಅದ್ರಲ್ಲೂ ಒಂದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಖುಷಿ ಖುಷಿಯಾಗಿ ಅಡಿಗೆ ಮಾಡಿದ್ರೆ ಆ ಅಡಿಗೆ ಟೇಸ್ಟೇ ಚೇಂಜ್ ಇರುತ್ತೆ ಮಾಮೂಲಿ ಮಾಡೋದಕ್ಕಿಂತ. ಅದೇ ನೀವು ಬೇಜಾರಲ್ಲಿ ಸಿಟ್ಟಿನಲ್ಲಿ ಆ ಅಡಿಗೆ ಮಾಡಿದ್ರೆ ಅದ್ರ ಟೇಸ್ಟೇ ಚೇಂಜ್ ಆಗ್ಬಿಟ್ಟಿರುತ್ತೆ. ಅದು ನೀವು ಗೊತ್ತಾಗ್ಬಿಡುತ್ತೆ ಮನೆಯವರಿಗೆ, ನಿನ್ಗೆ ಬೇಜಾರಾಗಿದೆ, ಸಿಟ್ಟು ಬಂದಿದೆ, ಅದಕ್ಕೆ ಹಿಂಗ್ ಮಾಡಿದ್ಯಾ ಅಂತ. ನಿಜವಾಗ್ಲೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅದನ್ನ. ನಾ ನಾನು ಒಂದ್ಸತಿ ಯಾವತ್ತೋ ನಮ್ಮ ಯಜಮಾನ್ರು ಪಾನಿಪುರಿ ಮಾಡು ಅಂತ ಹೇಳಿದ್ರು. ನನಗೆ ಅವತ್ತು ತುಂಬಾ ಹುಷಾರಿರ್ಲಿಲ್ಲ, ಎರಡು ದಿವಸದಿಂದ ಜ್ವರ ಬಂದಿತ್ತು. ಆ ಸಡನ್ ಆಗಿ ಸಂಡೇ ಮಕ್ಕಳು ಗಲಾಟೆ ಮಾಡ್ತಿದ್ರು, ನಮ್ಮ ಯಜಮಾನ್ರು ಪಾನಿಪುರಿ ಮಾಡು ಅಂತ ಹೇಳಿದ್ರು ಅಂತ ಕೋಪದಲ್ಲಿ ಕೋಪದಲ್ಲಿ ಪಾನಿಪುರಿ ಮಾಡಿದ್ದೆ. ಆ ಆ ಪಾನಿಪುರಿ ಎಷ್ಟು ಕೆಟ್ಟೋಗಿತ್ತು ಅಂದ್ರೆ you don't believe. ನಮ್ಮ ಯಜಮಾನ್ರು ಈಗ್ಲೂ ಕೂಡ ಅದನ್ನ ಹೇಳ್ತಾರೆ, ಅದ ಮಾಡಿ I think ಒಂದು ಐದಾರು ವರ್ಷ ಆಯ್ತು, ಆದ್ರೆ ಈಗ್ಲೂ ಕೂಡ ಅದನ್ನ ಹೇಳ್ತಾರೆ, ನೀನ್ ಎಷ್ಟು ಕೆಟ್ಟದಾಗ್ ಮಾಡಿದ್ದೆ ಗೊತ್ತಾ, ಆ ನಿನ್ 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 ಕ್ಯಾಲಿಬರ್ ಅಲ್ವೇ ಅಲ್ಲ, ನಿನ್ ಟೇಸ್ಟ್ ಅಲ್ವೇ ಅಲ್ಲ ಈ ತರ ಮಾಡೋದ್ ನೀನು, ನೀನ್ ಕುಕ್ ಈ ತರ ಮಾಡಲ್ಲ, ಏನೋ ಆಗಿತ್ತು ಅವತ್ತು. ನಿಜವಾಗ್ಲೂ ಪಾನಿಪುರಿ ಪಾನಿ ಪಾನಿಪುರಿ ಪಾನಿ ತರಾನೇ ಇರ್ಲಿಲ್ಲ, ಏನೋ ಬಿಸ್ನೀರ್ ಕುದಿಸಿಟ್ಟಂಗಿತ್ತು. <laughs> ಹಾ, ಹಾಗಾಗಿ ಯಾವಾಗಲೂ ಖುಷಿ ಖುಷಿಯಾಗಿ ಅಡುಗೆ ಮಾಡಿ, ಆ, ಅವಾಗ ಚೆನ್ನಾಗಿರುತ್ತೆ, ನಮಗೂ ಖುಷಿ ಆಗುತ್ತೆ. ಮತ್ತೆ ಬೇ ನಮ್ಮ ಫ್ಯಾಮಿಲಿಯವರು ಅಪ್ರಿಷಿಯೇಟ್ ಮಾಡ್ತಾರಾ ಇಲ್ವೋ ಅದು ಸೆಕೆಂಡ್ರಿ, ಆದ್ರೆ ನಾವು ಖುಷಿ ಖುಷಿಯಾಗಿ ಅಡುಗೆ ಮಾಡಿದಾಗ ಯಾವತ್ತೂ ಮಾಡ್ದಿರೋರು ಅಪರೂಪಕ್ಕೆ ಚೆನ್ನಾಗಿದೆ ಅಂತಂದ್ರೆ, ತುಂಬಾ ಚೆನ್ನಾಗಿದೆ ಅಥವಾ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ರೆ ನಿಮ್ಗೂ ಖುಷಿ ಆಗುತ್ತಲ್ವಾ? ಸೊ ನಾನ್ ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ನಮ್ಮಮ್ಮಂದು ಒಂದೊಂದ್ ದಿವ್ಸ ಒಂದೊಂದ್ ತರ ಆಗುತ್ತೆ ಅಡ್ಗೆ. ಅವ್ರು ತುಂಬಾ ಎಕ್ಸ್ಪರ್ಟ್ ನಮ್ಮಮ್ಮ. ಆ, ನನಗ್ ಗೊತ್ತಿದ್ದಂಗೆ ಒಂದ್ ಐವತ್ ಜನಕ್ಕೆ ಅಡಿಗೆ ಮಾಡ್ತಾರೆ ಅವ್ರು, ಅಷ್ಟು ಕೆಪಾಸಿಟಿ ಇದೆ ಅವ್ರಿಗೆ. ಮಿನಿಮಮ್ ಅಂದ್ರು ಒಂದ್ ಒಂದೇ ಅಡಿಗೆಯಲ್ಲಿ ಒಂದ್ ಹದ್ನೈದು ಐಟಮ್ ಒಂದೇ ಸತಿಗ್ ಮಾಡ್ತಾರೆ ಅವ್ರು. ಅಂದ್ರೆ ಈಗ ಹಬ್ಬದ ಅಡಿಗೆ ಕೋಸಂಬರಿ, ಪಲ್ಯ, ತೋವೆ, ಸಾರು, ಹುಳಿ, ಮಜ್ಜಿಗೆ ಹುಳಿ. ನಮ್ ಕಡೆ ನಿಮ್ ಇಲ್ಲಿ ಕ ಬೆಂಗಳೂರಲ್ಲಿ ಮೆಣಸ್ಕಾಯಿ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಆ, ಏನಂತಾರೆ ನೀವು, ಏನು ಏನೋ ಒಂದ್ ಹೆಸ್ರಿದೆ ಅದಕ್ಕೆ, ನಮ್ ಕಡೆ ಮೆಣಸ್ಕಾಯಿ ಅಂತಾರೆ. ಅದೊಂದು ಸ್ವಲ್ಪ ಸಿಹಿ ಸಿಹಿ ಖಾರ ಖಾರ ಇರುತ್ತೆ, ಹುಳಿ ಹುಳಿ, ಅದು ಮಾಡ್ತಾರೆ. ತುಂಬಾ ಎಕ್ಸ್ಪರ್ಟ್ ಅವ್ರು. ನಾನ್ ತೋರಿಸ್ತೀನಿ ನಿಮ್ಗೆ ಹೆಂಗ್ ಮಾಡೋದು, ಯಾವ್ದ್ ಯಾವ್ದ್ರಿಂದ ಮಾಡ್ಬೋದು ಅಂತ ತೋರಿಸ್ತೀನಿ, ನೀವು ಟ್ರೈ ಮಾಡಿ ಆಯ್ತಾ. ಅಪ್ಕಮಿಂಗ್ ವಿಡಿಯೋಸ್ ಒಂದೊಂದೇ ಈ ತರದೇ ಒಂದೊಂದೇ ಹಾಕ್ತೀನಿ. ನೀವು ಈಗ ಆಲ್ರೆಡಿ ಹಾಕಿರೋದನ್ನ ಒಂದೊಂದ್ ಸತಿ ಟ್ರೈ ಮಾಡ್ಬಿಟ್ಟು ನನಗೆ ಕಮೆಂಟ್ ಅಲ್ಲಿ ತಿಳಿಸಿ ಖಂಡಿತ. ಆ, ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನಿಮ್ದು ಕಮೆಂಟ್ನ, ಯಾಕೆಂದ್ರೆ ನಾನು ತುಂಬಾ ಕ್ಯೂರಿಯಾಸಿಟಿ ಇದೆ ನನಗೆ, ನೆಕ್ಸ್ಟ್ ಇನ್ ಏನ್ ಮಾಡ್ಬೋದು, ಹಿಂಗ್ ತೋರ್ಸ್ಬೋದು, ಇದನ್ ತೋರ್ಸ್ಬೋದು, ಅದನ್ ತೋರ್ಸ್ಬೋದು ಅಂತ. ನಮ್ಮ ಅಮ್ಮನ ಹತ್ರ ಲಿಸ್ಟೇ ಹಾಕಿಟ್ಟಿದ್ರಿ. ನಮ್ಮ ಯಜಮಾನ್ರು ತಂಬುಳಿದು ಒಂದ್ ಸಾಧಾರಣ, ನಮ್ ಕಡೆ ತಂಬುಳಿ ಜಾಸ್ತಿ, ನಾನು ಆಗ್ಲೇ ಹೇಳಿದ್ನಲ್ಲ, ಸಾಧಾರಣ ನಮ್ಮ ಯಜಮಾನ್ರು ಏನೆಲ್ಲ ತಂಬುಳಿ ಮಾಡ್ಬೋದು ನಮ್ ಕಡೆ ಮಾಡ್ ಮಾಡ್ತಾರಲ್ಲ, ನಮ್ಮ ಅತ್ತೆ ಮಾಡ್ತಾರೆ, ನಮ್ ನಮ್ ಮನೇಲಿ ಮಾಡ್ತೀವಿ, ಅದನ್ನೆಲ್ಲ ಒಂದ್ ಡೈರಿಲಿ ಬರ್ದಿಟ್ಟಿದ್ದಾರೆ, ಇಂತಿಂತ ತಂಬುಳಿ ಮಾಡ್ಬೇಕು ಅಂತ. ಈಗ ನಾನ ನಾನೊಂದ್ ಹತ್ತತ್ರ ಐದಾರು ಐದರಿಂದ ಆರು ತಂಬುಳಿ ತೋರ್ಸಿದೀನಿ ಅನ್ಸುತ್ತೆ. ಇನ್ನ ಎಷ್ಟಿದೆ ಗೊತ್ತಾ, ಎಷ್ಟೆಷ್ಟೋ ತಂಬುಳಿಗಳಿದೆ, ತುಂಬಾ ಚೆನ್ನಾಗಿರುತ್ತೆ. ತಂಬುಳಿ ಮಾತ್ರ ಅಲ್ಲ, ಸಿಪ್ಪೆ ಸಿಪ್ಪೆ ಕೂಡ ಬಿಸಾಕ್ದಂಗೆ ಸಿಪ್ಪೆನೂ ಕೂಡ ಬಳಸ್ಕೊಂಡು ಎಷ್ಟೊಂದು ಅಡಿಗೆ ಮಾಡ್ಬೋದು. ಅಂದ್ರೆ ಲೈಕ್ ನಾನ್ ಮೊನ್ನೆ ತೋರಿಸ್ದೆ, ಏನು ಸೌತೆ, ಮಂಗ್ಳೂರ್ ಸೌತೆಕಾಯಿ ಸಿಪ್ಪೆ, ಆಮೇಲೆ ಬೂದುಗುಂಬಳಕಾಯಿ ಸಿಪ್ಪೆ, ಅದು ಬಿಸಾಕ್ಬೇಕಾಗಿಲ್ಲ, ಅದ್ರಲ್ಲಿ ಒಂದು ಅಡಿಗೆ ಆಗುತ್ತೆ ಗೊತ್ತಾ. ಅದು ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದು ಕೂಡ. ಸಾಮಾನ್ಯ ನನಗ್ ಗೊತ್ತಿದ್ದಂಗೆ ಸಿಪ್ಪೆ ಬಿಸಾಕ್, ಸಿಪ್ಪೆಲೇ ಸತ್ವ ಇರೋದು ಅಂತಾರೆ. ಆಲೂಗಡ್ಡೆಲೂ ಅಷ್ಟೇ, ಸಿಪ್ಪೆ ಬಿಸಾಕ್ತಾರೆ, ಸಿಪ್ಪೆಲೇ ಸತ್ ಸತ್ವ ಇರೋದು. ಸಿಪ್ಪೆ ಸಮೇತ ಅಡಿಗೆ ಮಾಡಿದ್ರೆ ಆಲೂಗಡ್ಡೆ ವಾಯು ಆಗಲ್ಲ, ಸಿಪ್ಪೆ ಸಮೇತ ಮಾಡಿದ್ರೆ. ಅದೇ ಬರೀ ಹಂಗೆ ನೀವು ಆಲೂಗಡ್ಡೆ ಸಿಪ್ಪೆ ತೆಗ್ದು ನೀವು ಅಡಿಗೆ ಮಾಡಿದ್ರೆ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಅಂದ್ರೆ ವಾಯು ಅಂತಾರಲ್ಲ, ವಾಯು ಅಂತ ಆಗುತ್ತೆ.
ಸಿಪ್ಪೆ ಸಮೇತ ಮಾಡಿದ್ರೆ ವಾಯ ಆಗಲ್ಲ, ಅದೊಂಥರ ಮೂಲಿಕೆ ತರ ಗೊತ್ತಾ. ತುಂಬಾ ಅಡಿಗೆಯಲ್ಲಿ ಕೆಲವೊಂದು ಬೀಜ ಸಿಪ್ಪೆ ಎಲ್ಲ ಮೂಲಿಕೆ ತರ ಒಳ್ಳೆ ಕೆಲಸ ಮಾಡುತ್ತೆ ನಿಮ್ಗೆ, ಅದು ನಿಮ್ಗೆ ಆರೋಗ್ಯಕ್ಕೆ ಸಮಸ್ಯೆ ಬರಲ್ಲ. ಸೊ ಅದಕ್ಕೆ ಮುಂಚಿನ ಕಾಲದವರೆಲ್ಲ ನಮ್ಮ ಅಜ್ಜಿ ಎಲ್ಲ ಕೆಲವೊಂದು ಅಡಿಗೆಯಲ್ಲಿ ಕೆಲವೊಂದು ಪದಾರ್ಥನ ತೆಗಿಬಾರ್ದು ಅಂತಾರೆ. ಲೈಕ್ ನಿಮ್ಗೆ ಮೊನ್ನೆ ನಾನು ಬದ್ನೆಕಾಯಿ ಬೋಳ್ ಹುಳಿ ತೋರಿಸಿದ್ದೆ. ಬದ್ನೆಕಾಯಿ ಬೋಳ್ ಹುಳಿಲಿ ಏನ್ ಮಾಡ್ತಾರೆ ಗೊತ್ತಾ, ನಮ್ ಕಡೆ ಎಲ್ಲ ನಾನು ಹಾಕಿದ್ದೆ ಅದ್ರಲ್ಲಿ ಆ ತೊಟ್ಟಿರುತ್ತಲ್ಲ, ತೊಟ್ಟನ್ನ ಒಂದ್ ಎರಡ್ ತೊಟ್ಟನ್ನ ಹಾಕ್ತಾರೆ. ಏನಕ್ಕೆ ಅಂದ್ರೆ ಬದ್ನೆಕಾಯಿ ನಂಜು, ಗಾಯ ಆಗಿದ್ರೆ ಮತ್ತೆ ಕೆಲವರಿಗೆ ಸರ್ಜರಿ ಎಲ್ಲ ಆಗಿದ್ರೆ ಬದ್ನೆಕಾಯಿ ತಿನ್ಬಾರ್ದು, ಮಾಮೂಲಿಯಾಗಿ ತಿನ್ಬಾರ್ದು. ಈ ತೊಟ್ಟೆ ಆ ಕೆಲವ್ರಿಗೆ ಅಲರ್ಜಿ ಇರುತ್ತೆ ಬದ್ನೆಕಾಯ್ದೆಲ್ಲ, ಬಾಯ ಇದೇನಂತಾರೆ ನಂಜಾಗತ್ತೆ ಅಂತ. ಆ ತೊಟ್ಟೆ ಹಾಕಿದ್ರೆ ಆ ನಂಜು ಕಳಿಯುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಅವರಿಗೆಲ್ಲ ಗೊತ್ತಿರುತ್ತೆ, ಅವರೆಲ್ಲ ಹೇಳ್ತಾರೆ. ನಾವು ಏನು ತೊಟ್ಟೆಲ್ಲ ಹಾಕ್ತೀವಿ ಅಂತ ಅವಾಗೆಲ್ಲ ವಾದಿಸ್ತಾ ಇದ್ವಿ, ಇವಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ದೊಡ್ಡವ್ರು ಏನಕ್ಕೆ ಹೇಳ್ತಾರೆ ಅಂತ ಈಗ ಗೊತ್ತಾಗುತ್ತೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ. ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಳಿ ಹೇಳಿ ಅಂತ ಹೇಳ್ತೀರಾ ಅಲ್ವಾ? ಹಾ, ನಾನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹಿಂಗೆ? ನನಗೆ ನಿಮ್ ಮಾತ್ರ ಅಲ್ಲ, ನೀವು ಟ್ರೈ ಮಾಡ್ಬಿಟ್ಟು ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಬೋದು. ಈಗ ನಮ್ಮ ಮನೆ ಪಕ್ಕದಲ್ಲಿ ಮೊನ್ನೆ ಲಾಸ್ಟ್ ಇಯರು ನಮ್ಮ ದೊಡ್ಡಮ್ಮಂದು ಎಪ್ಪತ್ತನೇ ವರ್ಷ ಶಾಂತಿ ಶಾಂತಿ ಪೂಜೆ ಮಾಡಿದ್ವಿ. ಅದಕ್ಕೆ ಅಡಿಗೆ ಮಾಡಿಸಿದ್ವಿ. ನಮ್ ದೊಡ್ಡಮ್ಮಂದೊಂದು ಸಂಘ ಇದೆ, ಮಹಿಳಾ ಸಂಘ, ಒಂದ್ ಹದಿನೈದು ಇಪ್ಪತ್ತು ಜನ ಇದ್ದಾರೆ. ಅವರೆಲ್ಲ ಬಂದಿದ್ರು. ಅವ್ರು ನಮ್ಮ ಅಡಿಗೆ ಊಟ ಮಾಡ್ಬಿಟ್ಟು ಅಲ್ಲಿ ಎಷ್ಟು ಬಗೆ ಮಾಡ್ಸಿದೀರಾ, ಒಂದು I think ಒಂದು ನನ್ ಪ್ರಕಾರ ಒಂದು ಮೂವತ್ತು ಮೂವತ್ತೈದು ಸ್ವೀಟ್ ಎಲ್ಲ ಸೇರಿ, ಉಪ್ಪಿಂದ ಹಿಡಿದು ಸ್ವೀಟ್ ಲಾಸ್ಟಿಗೆ ಹಾಕೋ ಮೊಸರು ಉಪ್ಪಿನಕಾಯಿ ತನಕ ಒಂದು ಇಪ್ಪತ್ತೈದರಿಂದ ಮೂವತ್ತು ಐಟಮ್ ಮಾಡ್ಸಿದ್ವಿ ನಾವು, ಸ್ವೀಟ್ ಎಲ್ಲ ಸೇರಿ ನಾನು ಹೇಳ್ತಾ ಇರೋದು. ಆ ಸ್ವೀಟ್ ಏನ್ ಮಾಡ್ಸಿದ್ವಿ ಅದು ಹೇಳ್ತೀನಿ ಲಾಸ್ಟಿಗೆ. ಅಷ್ಟನ್ನು ತಿಂದು ಏನ್ ಹೇಳ್ತಿದ್ವಿ, ಇದಕ್ಕೆ ಯಾವ್ದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಸಿಲ್ಲ ಬಳಸಿದ ಅಂದಿದ್ದಕ್ಕೆ ಇಷ್ಟು ಚೆನ್ನಾಗಾಗುತ್ತಾ ಅಡಿಗೆ ಅಂತ ಕೇಳ್ತಿದ್ದಾರೆ ಅವ್ರು. ಆಮೇಲೆ ಹೇಳಿದ್ರು ನನಗೆ, ನೀವು ನಾವು ಅವ್ರದ್ದು ಯಾವ್ದೋ ಫಂಕ್ಷನ್ ಇತ್ತಂತೆ ಒಂದ್ ವಾರ ಬಿಟ್ಟು, ಆಲ್ರೆಡಿ ಕೇಟರ್ಸ್ ಅನ್ನ ಬುಕ್ ಮಾಡ್ಬಿಟ್ಟಿದ್ದಾರೆ ಅವರು, ಇಲ್ಲಾಂದ್ರೆ ಖಂಡಿತ ನೀವ್ ಯಾರ ಹತ್ರ ಅಡಿಗೆ ಮಾಡ್ಸಿದ್ರು ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ ಇದ್ರು. ಸೊ ಅಷ್ಟು ಇಷ್ಟ ಆಗೋಯ್ತು. ಅವ ಅವತ್ತಿಂದ ಅವರು ನಮ್ಮ ನಮ್ಮ ಕಡೆ ಅಡಿಗೆ ಫ್ಯಾನ್ ಆಗ್ಬಿಟ್ರು ಅವ್ರು ಗೊತ್ತಾ, ತುಂಬಾ ಇಷ್ಟ. ನಾವು ಮನೇಲಿ ಏನಾದ್ರೂ ವಿಶೇಷವಾಗಿ ಮಾಡಿದ್ರೆ ನಮ್ಮನೆ ಪಕ್ಕದಲ್ಲೇ ಇರೋದು, ಆ ಕೊಟ್ಟಿರ್ತೇವೆ ಅವ್ರಿಗೆ, ಎಷ್ಟು ಇಷ್ಟ ಪಡ್ತಾರೆ ಗೊತ್ತಾ. ಮೊನ್ನೆ ನಾನು ಹೀರೆಕಾಯಿ ದೋಸೆ ಮಾಡಿ ತೋರ್ಸಿದ್ನಲ್ಲ, ಅವರು ನನಗೆ ಹೇಳಿದ್ರು ಎರಡು ಎರಡು ಮೂರ್ ದಿವ್ಸದ ಮುಂಚೆ ಹೀರೆಕಾಯಿ ದೋಸೆ ಮಾಡಿ ತೋರ್ಸಿ ಅಂತ. ನಾನು ಹಾಕಿದ್ಮೇಲೆ ಅವರು ಟ್ರೈ ಮಾಡಿದ್ರಂತೆ, ಅವ್ರು ನನಗೆ ಕಮೆಂಟ್ ಕಮೆಂಟ್ ಮಾಡಿದ್ರು. ಆದ್ರೆ ವಾಟ್ಸಪ್ ಅಲ್ಲಿ ಕಮೆಂಟ್ ಮಾಡಿದ್ರು ಮಾತ್ರ, ಇದ್ರಲ್ಲಿ ಯೂಟ್ಯೂಬಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ಲಿಲ್ಲ. ಬಟ್ ಅವರು ನನಗೆ ಫೋಟೋ ವಿಡಿಯೋ ಮಾಡಿ ಕಳ್ಸಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು ಅವರಿಗೆ. ಅವ್ರು ಹೇಳಿದ್ರು ತುಂಬಾ ರುಚಿನೂ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮತ್ತೆ ಬದ್ನೆಕಾಯಿ ಬೋಳು ಹುಳಿ ಕೂಡ ಮಾಡಿದ್ರು. ಎಲ್ಲಾನು ಟ್ರೈ ಮಾಡ್ತಾರೆ, ಎಲ್ಲದಕ್ಕೂ ನನಗೆ ಅವರು ಚೆನ್ನಾಗಿತ್ತು ಅಂತ ಹೇಳ್ತಾರೆ. ತುಂಬಾ Simple ಆಗಿ ಮಾಡ್ಬೋದು, ತುಂಬಾ Easy ಮತ್ತೆ ತುಂಬಾ ಟೇಸ್ಟಿ ಆಗಿತ್ತು ಅಂತ ಹೇಳ್ತಿದ್ರು ಗೊತ್ತಾ. ನಾನು ಏನ್ ಹೇಳ್ದೆ ಆಗ್ಲೇ, ಯಾವ ಸ್ವೀಟ್ ಅಂತ ಹೇಳ್ತೀನಿ ಅಂತ ಹೇಳ್ದೆ ಅಲ್ವಾ? ಹಲಸಿನ ಹಣ್ಣಿಂದ ಹೋಳಿಗೆ ಮಾಡ್ಸಿದ್ವಿ ನಾವು ಗೊತ್ತಾ. ಜೂನ್ ಮಂತ್ ಅಲ್ಲಿ ಇದ್ದಿದ್ದು, ಅವಾಗ ಹಲಸಿನ ಹಣ್ಣೆಲ್ಲ ಚೆನ್ನಾಗ್ ಬರುತ್ತಲ್ಲ, ಹಲಸಿನ ಹಣ್ಣಿಂದ ಹೋಳಿಗೆ ಮಾಡಿದ್ವಿ. ಎಲ್ಲಾರ್ಗೂ ಆಶ್ಚರ್ಯ, ಹಲಸಿನ ಹಣ್ಣಿಂದ ಹೋಳಿಗೆನಾ ಅಂತ. ತುಂಬಾ ರುಚಿಯಾಗಿತ್ತು. ಎಷ್ಟು ಚೆನ್ನಾಗಿತ್ತಂದ್ರೆ ನಿಜ ಹೇಳ್ಬೇಕಂದ್ರೆ ನಾವು ಎಕ್ಸ್ಟ್ರಾ ಮಾಡ್ಸಿದ್ವಿ, ನಮ್ ಮನೆಗ್ ತಗೊಂಡ್ ಹೋಗಕ್ಕೆ ಸಿಗ್ಲಿಲ್ಲ. I think ಒಂದ್ ಇನ್ನೂರ್ ಜನಕ್ಕೆ ಅಡ್ಗೆ ಮಾಡ್ಸಿದ್ದು, ಐವತ್ತು ಜ ಹಲಸಿನ ಹಣ್ಣಿಂದು ಹೋಳಿಗೆ ಜಾಸ್ತಿ ಮಾಡ್ಸಿದ್ವಿ, ನಮ್ಗ್ ಸಿಕ್ಕಿದ್ದೆ ಹತ್ತು. <laughs> ಅಷ್ಟು ಚೆನ್ನಾಗಾಗಿತ್ತು ಅಡಿಗೆ. ಅಡಿಗೆ ಮತ್ತೆ ಇದೆಲ್ಲ ಜಾಸ್ತಿ ಉಳಿಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಜನನು ತುಂಬಾ ಜನ, ನಾವ್ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತನೂ ಜಾಸ್ತಿ ಜನನು ಆಗಿದ್ರು. ತುಂಬಾ ಖುಷಿ ಆಯ್ತು. ಯಾವಾಗ್ಲೂ ಅಷ್ಟೇ, ಯಾವ್ದೇ ಫಂಕ್ಷನ್ ಮಾಡ್ಲಿ ಏನೇ ಮಾಡ್ಲಿ, ಜ ಖಾಲಿ ಆದ್ರೆ ಬೇಜಾರ್ ಪಡ್ಕೋಬಾರ್ದು. ಯಾಕೆಂದ್ರೆ ಅದು ಒಳ್ಳೆ ಸಂಕೇತ ಆಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲರೂ ಖುಷಿಯಾಗಿ ತೃಪ್ತಿಯಾಗಿ ಊಟ ಮಾಡಿದ್ರೆ, ಊಟ ಮಾಡಿ ಹರ್ಸ್ಬಿಟ್ಟು ಹೋಗಿರ್ತಾರೆ, ಓ ಅಡಿಗೆ ಚೆನ್ನಾಗಿತ್ತು, ಅಡಿಗೆ ಚೆನ್ನಾಗಿತ್ತು, ಒಳ್ಳೇದಾಗ್ಲಪ್ಪ ಅಂತ ಹರ್ಸ್ಬಿಟ್ಟು ಹೋಗಿರ್ತಾರಲ್ಲ, ಅದ್ ನಮ್ಗೆ ಒಳ್ಳೆ ಒಳ್ಳೆ ಬೆನಿಫಿಟ್, ಅದು ನಮ್ಗೊಂಥರ ಆಶೀರ್ವಾದ ಇದ್ದಂಗೆ. ಸೊ ಎಲ್ಲರೂ ಹೇಳಿದ್ರು, ನೀವು ತುಂಬಾ ಚೆನ್ನಾಗ್ ಮಾಡಿದ್ರಿ, ತುಂಬಾ ಚೆನ್ನಾಗಿತ್ತು ಹೋಮ ಎಲ್ಲ. ನಾವು ವಿಷ್ಣು ಸಹಸ್ರನಾಮ ಹೋಮ ಮಾಡ್ಸಿದ್ವಿ, ಮತ್ತೆ ದೊಡ್ಡಮ್ಮನ ಆರೋಗ್ಯಕ್ಕೋಸ್ಕರ ಧನ್ವಂತ್ರಿ ಹೋಮ ಮಾಡ್ಸಿದ್ವಿ. ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರಿ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹೋಗಿದ್ರು ಎಲ್ಲಾರು. ನಾ ಅದೇ ನಾನ್ ಅನ್ಕೊಂಡ್ವಿ, ನಾವು ಪಟ್ಟಿದ್ ಶ್ರಮಕ್ಕೂನು ಎಲ್ಲಾರು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅದು ಎಷ್ಟು ಖುಷಿ ಆಗುತ್ತೆ ಅಲ್ವಾ. ದು ಈ ದುಡ್ಡು ಎಷ್ಟೇ ಖರ್ಚಾಗ್ಲಿ, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಏನಕ್ಕಾದ್ರೂ ಖರ್ಚಾಗೇ ಆಗುತ್ತೆ, ನಮ್ ಕೈಯಲ್ಲಿ ಇರಲ್ಲ, ಅದು ಲಕ್ಷ್ಮಿ ಚಂಚಲೆ. ಸೊ ಆದ್ರೆ ಏನ್ ಗೊತ್ತಾ, ಅವ್ರ ಮನ್ಸಾರೆ ನಿಮ್ಗೆ ಏನಾದ್ರೂ ಚೆನ್ನಾಗಾಗಿತ್ತು ಚೆನ್ನಾಗಿತ್ತು ಅಂತೆಲ್ಲ ಹೇಳಿದ್ರೆ ನಿಮ್ಗೆ ತುಂಬಾ ಖುಷಿ ಆಗುತ್ತಲ್ಲ. ನಮ್ಗೆ ಹಸುವೆ ಅವತ್ತಿನ ದಿವ್ಸ ನಮ್ಗೆ ನೆಟ್ಟಿಗೆ ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ, ಬಟ್ ಸ್ಟಿಲ್ ಎಲ್ಲಾರು ಬಂದು ಹೊಗಳ್ಬಿಟ್ಟು ಹೋದ್ರ ಅದಕ್ಕಿಂತ ತೃಪ್ತಿ ಇನ್ಯಾವ್ದು ಇಲ್ಲ. ಯಾವಾಗ್ಲೂ ನಾನು ಅನ್ಕೊಳ್ಳೋದು, ನಾವು ಶ್ರಮ ಪಟ್ಟಿದ್ದು ಎಲ್ಲಿಗೂ ಹೋಗಲ್ಲ, ಎಲ್ಲರೂ ಖುಷಿ ಪಡ್ತಾರೆ ಅನ್ನೋದಕ್ಕೆ ಅದೊಂದು ಇನ್ಸಿಡೆಂಟ್ ಸಾಕ್ಷಿ ನಮ್ಗೆ. ನಮ್ ದೊಡ್ಡಮ್ಮನ್ಗೂ ಖುಷಿ ಆಗಿತ್ತು. ಅಫ್ಕೋರ್ಸ್ ಅವರು ಅವ್ರಿಗೆ ಎಲ್ಲಾರು ಹೇಳ್ಬಿಟ್ಟು ಹೋಗಿದ್ರಂತೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ ನಿಮ್ ಮಗಳು ಅಳಿಯ ಅಂತ. ಆ ಅವ್ರಿಗೂ ಖುಷಿ ಆಗಿತ್ತು.
ನಮ್ಮ ಯಜಮಾನ್ರಂತೂ ತುಂಬಾ ಆ ಅತ್ತೆ ಅಂದ್ರೆ ತುಂಬಾ ಇಷ್ಟ ಇಬ್ರು. ಆ ನಮ್ಮಮ್ಮ ದೊಡ್ಡಮ್ಮ ಇಬ್ರು ಅಂದ್ರೆ ತುಂಬಾ ಇಷ್ಟ. ಸೊ ಅವ್ರನ್ನ ಕೇಳದೆ ಏನು ಮಾಡಲ್ಲ, ನನ್ನನ್ನಾದ್ರೂ ಕೇಳಲ್ಲ ಕೆಲವೊಂದ್ಸತಿ. ಇಲ್ಲ ಇಲ್ಲ ಕೇಳ್ತಾರೆ, ಸುಮ್ನೆ ಹೇಳ್ದೆ ಆಯ್ತಾ, ಕೇಳ್ತಾರೆ. ಬಟ್ ಅವರು ದೊಡ್ಡವರು ಮಾತನ್ನ ಸ್ವಲ್ಪ ಜಾಸ್ತಿ ಆ ಇದ್ ಮಾಡ್ತಾರೆ. ಬಟ್ ನನ್ನ ಒಪಿನಿಯನು ಅದೇ ಇರುತ್ತೆ ಆಲ್ಮೋಸ್ಟ್. ಮನೆ ಅಂದಾಗ ದೊಡ್ಡವ್ರ ಒಪಿನಿಯನ್ನು ಮತ್ತೆ ಅವರು ನಮ್ಗೂ ನಮ್ ಒಳ್ಳೇದಕ್ಕೆ ತಾನೇ ಹೇಳ್ತಾರೆ ಕೆಲವೊಂದನ್ನೆಲ್ಲ. ಹಾಗಾಗಿ ನಮ್ಗೆ ಅವ್ರ ಮೇಲೆ ಏನು ಬೇಜಾರಿಲ್ಲ. ಮತ್ ನಮ್ಮನ್ ನೋಡಿ ನಮ್ಮ ಮಕ್ಕಳು ಕಲಿತಾರೆ ದೊಡ್ಡವ್ರಿಗೆ ಬೆಲೆ ಕೊಡೋದನ್ನೆಲ್ಲ. ಹಾಗಾಗಿ ನಾವು ಆ ನಮ್ಮ ದೊಡ್ಡವ್ರಿಗೆ ಏನು ಹೇಳಲ್ಲ. ನಾವು ಹೇಳ್ತೀವಿ, ನಮ್ಗೆ ಈ ತರ ಅಭಿಪ್ರಾಯ ಇದೆ ಅಂತ ಹೇಳ್ತೀವಿ. ಅದು ಸರಿ ಇದ್ರೆ ಸರಿ ಅಂತಾರೆ, ತಪ್ಪಿದ್ರೆ ಯಾಕೆ ತಪ್ಪು ಅಂತಾನು ಹೇಳ್ತಾರೆ. ಅದನ್ನ ತಪ್ಪು ಅನ್ನೋದನ್ನ ಯಾಕೆ ಅಂತ ಹೇಳಿದಾಗ ಅದು ಕನ್ವಿನ್ಸ್ ಆದ್ರೆ ಕರೆಕ್ಟ್ ಅಲ್ವಾ? ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ವಾ. ನಮ್ಗೆ ಯಾವ್ದು ಲಾಸ್ ಆಗ್ಬಾರ್ದು, ನಮ್ಗೆ ಯಾವ್ದು ಇದಾಗ್ಬಾರ್ದು, ಯಾವ್ದು ಏನು ಅವಘಡಗಳೆಲ್ಲ ಆಗ್ಬಾರ್ದು ಅಂತ ಹೇಳ್ತಾರೆ. ಸೊ ಇಷ್ಟೇ ನೋಡಿ. ಸದ್ಯಕ್ಕೆ ನಾನು ಫಸ್ಟ್ ಟೈಮ್ ಲೈವ್ ಬಂದಿದ್ದು. ನಾನು ಇಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಿಮಗೆ, ವಿಡಿಯೋಸ್ ನೋಡಿ ನೋಡಿ ಅಂತ. ಖಂಡಿತ ನೋಡಿ. ಯೂಟ್ಯೂಬ್ ಫೀಡ್ಬ್ಯಾಕಲ್ಲಿ ಕಮೆಂಟಲ್ಲಿ ನಿಮ್ಮ ಕಮೆಂಟ್ನ ಹಾಕಿ. ನಾನು ಏನೇ ಏನಾದರೂ ತಪ್ಪು ನಾನು ನನ್ನ ರೆಸಿಪಿಲಿ ತಪ್ಪಿದ್ರೆ ಆ ತಪ್ಪನ್ನು ಕ ಹೈಲೈಟ್ ಮಾಡಿ ಹಾಕ್ ಹಾಕಿ. ನೆಕ್ಸ್ಟ್ ಟೈಮು ಯಾವ್ದಾದ್ರು ಇದರಲ್ಲಿ ನಾನು ಯಾವುದನ್ನು ನೆಗೆಟಿವ್ ಆಗಿ ತಗೊಳ್ಳಲ್ಲ, ಸ್ಪೋರ್ಟಿವ್ ಆಗೇ ತಗೊಳ್ತೀನಿ, ಪಾಸಿಟಿವ್ ಆಗೇ ತಗೊಳ್ತೀನಿ. ಯಾಕೆಂದ್ರೆ ಪಾಸಿಟಿವ್ ಆಗಿ ತಗೊಳ್ಬೇಕು, ಲೈಫ್ ಪಾಸಿಟಿವ್ ಆಗಿರ್ಬೇಕು, ಹಾಗಿದ್ರೇನೆ ನಮ್ಗೆ ಒಳ್ಳೇದಾಗೋದು. ಅಪ್ಕಮಿಂಗ್ ವಿಡಿಯೋಸು ಇನ್ನ ಸುಮಾರು ಚೆನ್ನಾಗಿರೋ ಒಳ್ಳೊಳ್ಳೆ ರೆಸಿಪಿ ಹಾಕ್ತೀನಿ, ನೀವು ಟ್ರೈ ಮಾಡಿ. ಹಿಂಗೂ ಮಾಡ್ಬೋದಾ ಅಂತ ಆಶ್ಚರ್ಯ ಆಗುತ್ತೆ ನಿಮ್ಗೆ, ಆ ತರದ್ ರೆಸಿಪಿಗಳೆಲ್ಲ ಇದೆ. ನಮ್ಗದು ಕಾಮನ್, ನಿಮ್ಗೆ ಅದು ಹೊಸದು ಅಲ್ವಾ? ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದು ಇನ್ನೊಂದ್ಸತಿ ಬರ್ತೀನಿ ಲೈವ್, ಒಂದ್ ನಾಲ್ಕೈದು ರೆಸಿಪಿ ಹಾಕ್ತೀನಿ. ಆಮೇಲಿಂದ ಇನ್ನೊಂದ್ಸತಿ ಲೈವ್ ಆಗಿ ಕುಕ್ಕಿಂಗ್ ಮಾಡೋದನ್ನ ತೋರಿಸ್ತೀನಿ. ಎಷ್ಟು Simple ಆಗಿ ಎಷ್ಟು ಬೇಗ ಬೇಗ ಮಾಡ್ಬೋದು ಅಂತ ತೋರಿಸ್ತೀನಿ. ಓಕೆ, ಸಿಗೋಣ ಇನ್ನೊಂದ್ಸತಿ. Happy Sunday. Sunday ಮುಗೀತು. ಈಗ ಇವಳು ಈಗ ಹೇಳ್ತಿದಾರೆ ಹ್ಯಾಪಿ ಸಂಡೇ ಅಂತ ಅನ್ಕೋತಾ ಇದ್ದೀರಾ? ಏನಿ ಹೌ ಏನ್ ಮಾಡಕ್ಕಾಗಲ್ಲ, ನಾಳೆ ಆಫೀಸ್ಗೆ ಹೋಗ್ಲೇಬೇಕು, ರಜೆ ಮುಗೀತು. ಸೊ ಹಾಗಾಗಿ ಹ್ಯಾಪಿ ಸಂಡೇ, ಹ್ಯಾಪಿ ವೀಕೆಂಡ್ ಮುಗೀತು. ನೆಕ್ಸ್ಟ್ ನಾಳೆ ಮಂಡೇ ಆಫೀಸ್ಗೆ ಹೋಗಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. Okay, see you all. Thank you very much.